ಆಸ್ಪತ್ರೆಗಳ ಜನಪರ, ಬಡವರ, ನೊಂದವರ ಪರ ಕೆಲಸ ಮಾಡುವುದೇ ನನ್ನ ಚಿಂತನೆ ಎಂದ ಶಾಸಕ ಗೋಪಾಲಕೃಷ್ಣ ಬೇಳೂರು. ಸಾಗರ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಆನಂದಪುರದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಕಾಮಗಾರಿಯ ಪ್ರಗತಿಯನ್ನು ವೀಕ್ಷಿಸಿ, ಆಸ್ಪತ್ರೆಯ ವ್ಯವಸ್ಥೆಗಳನ್ನು ಪರಿಶೀಲಿಸಿದ ನಂತರ ವೈದ್ಯರೊಂದಿಗೆ ಸಮಾಲೋಚಿಸಿದರು. ಡಾಕ್ಟರ್ಗಳು ರೋಗಿಗಳೊಂದಿಗೆ ಸೌಹಾರ್ದಯುತವಾಗಿ ಸಂತೋಷದಿಂದ ನೋಡಿಕೊಳ್ಳಬೇಕು. ಹಾಗೆ ಸಾರ್ವಜನಿಕರು ಸಹ ಡಾಕ್ಟರ್ಗಳಿಗೆ ಗೌರವ ನೀಡಬೇಕೇ ಹೊರತು ಮೈಮೇಲೆ ಹೋಗಬಾರದು ಎಂಬ ಸಲಹೆ ನೀಡಿದರು.
ನೀವು ಟ್ರೀಟ್ಮೆಂಟಲ್ಲಿ ಸ್ವಲ್ಪ ಕರೆಕ್ಟಾಗಿ ಕೊಡಿ. ಯಾರೋ ಬಂದರೆ ಅವ್ರಿಗೆ ಕರೆಕ್ಟ್ ಡಾಕ್ಟ್ರ್ ಆದ್ರೆ ಡಾಕ್ಟ್ರ್ ಥರ ಹೇಗಿರ್ಬೇಕಂತ ಗೊತ್ತಲ್ಲ, ನಾವು ಹೇಳೋದಾಗಲ್ಲ ನಿಮಗೆಲ್ಲ. ಡಾಕ್ಟ್ರು ಟ್ರೀಟ್ಮೆಂಟ್ ಭಾಳ ಮುಖ್ಯ. ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ಅಷ್ಟು ಜನ ನಿಮ್ಮ ಪ್ರೀತಿ ಮಾಡ್ತಾರೆ, ಗೊತ್ತಿಲ್ಲ ಅಷ್ಟೇ. ಡಾಕ್ಟ್ರದ್ದು ಅದೇನೆ, ಮತ್ತೇನು ಬೇರೆ ಏನಿಲ್ಲ. ಅದಕ್ಕಾಗಿ ಇದು ಭಾಳ ಹೋಬಳಿ ಮಟ್ಟದ ಒಂದು ಒಳ್ಳೆ ಹಾಸ್ಪಿಟ್ಲ್ ಇದೆ, ಇದನ್ನು ಚೆನ್ನಾಗಿ ನಡೆಸಿರಿ. ನಿಮಗೆಲ್ಲ ಸೌಕರ್ಯನ ಕೊಡ್ತೀನಿ, ಯಾವುದು ಕೊರತೆಯಲ್ಲೇ ಮಾಡ್ತಾ ಇದ್ದೀನಿ. ಸಾಗರದಲ್ಲೂ ಅಷ್ಟೇ, ಸಾಗರದ ಎರಡು ಆಸ್ಪತ್ರೆಗಳನ್ನು ಭಾಳ ಉನ್ನತ ಮಟ್ಟದಲ್ಲಿ ಇವತ್ತು ಮಾಡಿಸ್ತಾ ಇದ್ದೀನಿ. ಅಲ್ಲೂ ಯಾವುದು ಡಾಕ್ಟ್ರ್ ಕೊರತೆ ಇಲ್ಲ, ಏನಿಲ್ಲ, ಮಾಡಿದ್ವಿ. ಹಾಗಾಗಿ ನಮ್ಗೆ ಉದ್ದೇಶ ಏನು ಗೊತ್ತಾ, ಇಲ್ಲಿ ಹೆಚ್ಚು ಜನ ಬಂದು ಇಲ್ಲಿ ಟ್ರೀಟ್ಮೆಂಟ್ ಆದರೆ ಸಾಗರಕ್ಕೆ ಸ್ವಲ್ಪ ಕಮ್ಮಿ ಆಗುತ್ತೆ, ನಮಗೆ ಒತ್ತಡ ಜಾಸ್ತಿ ಇದೆ ಅಲ್ಲಿ, ಅಲ್ಲಿ ಕಮ್ಮಿ ಆಗ್ಬೋದು. ನಾನು ರಿಪ್ಪನ್ಪೇಟೆಗೂ ರೆಡಿ ಮಾಡ್ತಾ ಇದ್ದೀನಿ ಈಗ. ಅಲ್ಲಿ ಬರೋರು ಅಲ್ಲಿ ಇರ್ತಾರೆ, ಹೊಸನಗರದವರು ಹೊಸನಗರ ಇಟ್ಬಿಟ್ರೆ ಸಾಗರದ ಒತ್ತಡ ಕಮ್ಮಿ ಆಗುತ್ತೆ, ನಮ್ಮ ಹಾಸ್ಪಿಟ್ಲಿಗೆ ಅಲ್ಲಿ ಸ್ವಲ್ಪ ಚೆನ್ನಾಗಾಗುತ್ತೆ ಅನ್ನೋ ಉದ್ದೇಶ ನಮ್ಗೆ ಅಷ್ಟೇ. ಒಟ್ಟಿನಲ್ಲಿ ಎಲ್ಲ ರೀತಿಯ ಸೌಕರ್ಯ ಕೊಡ್ತೀನಿ. ಸಾರ್ವಜನಿಕರು ಅಷ್ಟೇ, ಡಾಕ್ಟ್ರು ಯಾರೇ ಇರಲಿ, ಯಾರು ನೀವು ಅವರಿಗೆ ಮೈ ಮೇಲೆ ಹೋಗಬಾರ್ದು ಯಾವತ್ತು. ಅವ್ರಿಗೆ ಗೌರವ ಕೊಡಿ, ನಿಮ್ಮ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕಷ್ಟೇ. ನಮ್ಮ
ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದಾಗ, ಅದೇ ಹೆಚ್ಚುವರಿ ಕೊಠಡಿಗಳ ವ್ಯವಸ್ಥೆ ಮತ್ತೆ 30 ಬೆಡ್ಗಳಿಗೆ ಇಲ್ಲಿ ಆಸ್ಪತ್ರೆ ಸೀಮಿತವಾಗಿರುವಂಥದ್ದು. ಬಟ್ ಇದು ಹೈಯರ್ ಹಾಸ್ಪಿಟಲ್ ಅಂದರೆ ಉನ್ನತ ದರ್ಜೆಗೆ ಆಗಿರೋದ್ರಿಂದ ನಮಗೇನಾಗುತ್ತೆ ಹೇಳಿದ್ರೆ ಹೆಚ್ಚಿನ ಹಾಸಿಗೆಗಳು ಮತ್ತು ಕೊಠಡಿಗಳ ವ್ಯವಸ್ಥೆ ಆನಂದಪುರಕ್ಕೆ ಬೇಕಾಗಿದೆ. ಸೊ ಇದ್ರ ಬಗ್ಗೆ ಜಾಗಗಳು ವ್ಯವಸ್ಥೆ
ಜಾಗ ಬೇಕಾದಷ್ಟಿದೆ.
ಇದೆ,
ಈ ಇರೋ ಅಷ್ಟಿದ್ರಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಆರಾಮ್ ಮಾಡಿಸ್ಕೊಂಡ್ರೆ ಆಮೇಲೆ ನೋಡೋಣ ಮಾರಾಯ. ಈ ಸದ್ಯಕ್ಕೆ ಡಾಕ್ಟ್ರುಗಳು ಇದ್ದಾರೆ ಇದ್ದಾರೆ ಅನ್ನೋದು ಸಂತೋಷ ಬಿಡ್ಬೇಕು ಅಷ್ಟೇ. ನಾವೇ main
ಇಲ್ಲ, OPD highest ಮಾಡ್ತಾ ಇದ್ದೀವಿ, ಅದರಲ್ಲಿ ಎರಡನೇ ಮಾತಿಲ್ಲ.
OPD ಇದೆ.
ದಿನ ಎಷ್ಟು ತೊಂದರೆ ಆಯ್ತು ನಿಮ್ಗೆ ಗೊತ್ತಿದೆ. ಈಗ ಎಲ್ಲ ಕಡೆ ಡಾಕ್ಟ್ರ್ ಇಟ್ಟಿದ್ದೀನಿ. ಇವತ್ತು ಯಾಗತ್ತಿಯಲ್ಲಿದ್ದಾರೆ, ಇಲ್ಲಿದ್ದಾರೆ, ಯಾವ ಕಡೆ ಬಂದ್ಗದೆ ಹೋಗಿ ಹೈಯೆಸ್ಟ್ ಮಾಡ್ಕೊಟ್ಟಿದ್ದೀನಿ. ನಮ್ಮ ಎಲ್ಲ ಕಡೆನೂ ಈಗ ರೆಡಿ ಮಾಡಿಕೊಟ್ಟಿದ್ದೀವಿ. ಸದ್ಯಕ್ಕೆ ಇರೋ ಡಾಕ್ಟ್ರು ಟ್ರೀಟ್ಮೆಂಟ್ ಏನಿದೆ ಎಲ್ಲ ವ್ಯವಸ್ಥೆ ಸರಿ ಮಾಡಿಕೊಡ್ತೀನಿ. ಅದರಲ್ಲಿ ಇವತ್ತು ಟ್ರೀಟ್ಮೆಂಟ್ ಮಾಡಿ. ತುಂಬ ಎಮರ್ಜೆನ್ಸಿ ಅಂದರೆ ಸಾಗರ ಬರೋಕ್ಕೆ ಅವಕಾಶ ಇದೆ, ಅಲ್ಲೂ ಚೆನ್ನಾಗಿ ಮಾಡ್ಕೊಟ್ಟಿದ್ದೀವಿ. ಒಟ್ಟಿನಲ್ಲಿ ಚೆನ್ನಾಗಾದರೆ ಸಾಕಷ್ಟೇ. ಜನರಿಗೆ ಸೇವೆ ಮಾಡುವಂಥದ್ದು, ಅವ್ರಿಗೆ ಟ್ರೀಟ್ಮೆಂಟ್ ಮಗೋದು ಸಿಗೋದು ಮುಖ್ಯ ಅಲ್ಲನ್ರಿ, ಅದು ನಾವು ಮಾಡ್ತಾ ಇದ್ದೀವಿ. ಎಕ್ಸ್ಟ್ರಾ ಕೊಠಡಿಗಳು ಮುಂದೆ ಮಾಡೋಣ.
ಸಾಗರ ತಾಲೂಕಿನಾದ್ಯಂತ ಇರುವ ಹಲವು ಆಸ್ಪತ್ರೆಗಳಿಗೆ ಕೋಟಿ ರೂಗಳ ವೆಚ್ಚದಲ್ಲಿ ಕಾಮಗಾರಿಗಳು ಪ್ರಾರಂಭವಾಗಿದ್ದು, ಸರ್ಕಾರದಿಂದ ವಿವಿಧ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮಕ್ಕಳ ಆಸ್ಪತ್ರೆಗೆ 1 ಕೋಟಿ 87 ಲಕ್ಷ.
ಸಾಗರದ ಮಕ್ಕಳ ಆಸ್ಪತ್ರೆಗೆ 1 ಕೋಟಿ 87 ಲಕ್ಷ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಆಮೇಲೆ ನಮ್ಮ ಜನರಲ್ ಸಾಗರ ಆಸ್ಪತ್ರೆಗೆ 1 ಕೋಟಿ 42 ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿಕೊಟ್ಟಿದ್ವಿ. ಈಗ ಸಂಪೂರ್ಣ ಅಲ್ಲಿ ಎಲ್ಲ ವ್ಯವಸ್ಥೆ, ಅಂದರೆ ಸೊಳ್ಳೆ ಪರದೆಯಿಂದ ಹಿಡಿದು ಕಿಟಕಿ ಎಲ್ಲ ಬೇರೆ ಚೇಂಜ್ ಮಾಡಿ ಯಾವುದೇ ಬರ್ದಂಗೆ ನೋಡ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಹೈಟೆಕ್ ಮಾಡ್ತಾ ಇದ್ದೀವಿ. ಅಲ್ಲೂ ಪಾರ್ಕು ಎಲ್ಲ ವ್ಯವಸ್ಥೆ ಯಾವುದೇ ಕೊರತೆ ಇರೋ ರೀತಿಯಲ್ಲಿ ನೋಡಬೇಕು ಅನ್ನೋದು ಮಾಡ್ತಾ ಇದ್ದೀವಿ. ಇದಕ್ಕೆ 60 ಲಕ್ಷ ಇಟ್ಟಿದ್ದೀನಿ. ನಿಮ್ಮ ಗೌತಮ್ಪುರಕ್ಕೆ ಈಗಾಗಲೇ 30 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಬಂದಗದೆಗೂ ಸಹ 30 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಆಮೇಲೆ ನೆಕ್ಸ್ಟು ನಾವು ಈಗ ತುಮ್ರಿ ಮತ್ತು ಆವಿನಹಳ್ಳಿಗೆ ಇಡೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಎಲ್ಲ ಎಲ್ಲ ಕಡೆನೂ ಅದೇ ಥರ ಮಾಡ್ತಾ ಇದ್ದೀವಿ. ಯಾಕಂದರೆ ಸ್ವಚ್ಛತೆ ಭಾಳ ಮುಖ್ಯ. ಆಸ್ಪತ್ರೆ ಅಂದರೆ ಮೂಗು ಮುಚ್ಚಿಗೆ ಬರಬಾರ್ದು, ಅಲ್ಲಿ ಸ್ವಚ್ಛತೆ ಇರಬೇಕು ಅನ್ನೋದೇ ಉದ್ದೇಶ. ಅದಕ್ಕಾಗಿ ಎಲ್ಲ ಬಾತ್ರೂಮ್ಗಳನ್ನು, ಟಾಯ್ಲೆಟ್ಗಳನ್ನು ಫಸ್ಟು ಕ್ಲೀನ್ ಮಾಡಿ ಫಸ್ಟ್ ಹೊಸದಾಗಿ ಮಾಡೋಕ್ಕೆ ನಾ ಹಾಕಿದ್ದೀವಿ. ಹಳೆವೆಲ್ಲ ಕಿತ್ತು ಬಿಸಾಕಿಬಿಟ್ಟಿದ್ದೀವಿ. ಎಲ್ಲ ಜೆಂಟ್ಸ್ ಬೇರೆ, ಲೇಡೀಸ್ ಬೇರೆ ಟಾಯ್ಲೆಟ್ ಕೊಟ್ಟಿದ್ದೀವಿ. ಎಲ್ಲ ವ್ಯವಸ್ಥೆ ಮಾಡಬೇಕನ್ನೋ ನಮ್ಮ ಉದ್ದೇಶ. ಅದಕ್ಕಾಗಿ ಚೆನ್ನಾಗಿ ಮಾಡಬೇಕನ್ನೋ ಉದ್ದೇಶ ನನ್ನ ಚಿಂತನೆ ಭಾಳ. ನಾವು ಬೇರೆ ಏನು ಇದು ಮಾಡೋಕ್ಕೆ ಹೋಗಲ್ಲ, ಬೇರೆದೇನು ನನಗೆ ಗೊತ್ತಿಲ್ಲ. ಬೇಳೂರು ಚಿಂತನೆ ಬೇರೆ. ಬೇಳೂರು ಆಸ್ಪತ್ರೆ ಇಂಥವಕ್ಕೆ ಭಾಳ ಗಮನ ಕೊಡೋದು ಜಾಸ್ತಿ ನಾವು. ಮತ್ತು ಜನಪರವಾಗಿ ಬಡವ್ರ ಪರ ನಾವು ಕೆಲಸ ಮಾಡೋರಾಗಿದ್ದರಿಂದ ನಮಗೆ ಇಂಥ ಚಿಂತನೆಗಳು ಜಾಸ್ತಿ ಇರ್ತದೆ. ನೋಡಿ, ಬಹುಶಃ ನಮ್ಮ ಏನೋ ಇದಿದೆಯಲ್ಲ, ಇಡೀ ಬೆಂಗಳೂರಾಗ ಎಲ್ಲೂ ಇಲ್ಲ ಆ ಥರ. ಯಾವುದು ನಾವು ಸಾಗರದಲ್ಲಿ ಡಯಾಲಿಸಿಸ್, ಹೌದಾ?
ಡಯಾಲಿಸಿಸ್.
ಡಯಾಲಿಸಿಸ್ ಮಿಷನ್ ಇದು ಇಡೀ ಫಸ್ಟ್ ಇಡೀ ತಾಲೂಕಲ್ಲಿ ಕೊಟ್ಟಿದ್ದು, ಇಡೀ ಜಿಲ್ಲೆಯಲ್ಲಿ ಫಸ್ಟ್ ಸಾಗರಕ್ಕೆ ನಾನೇ ತಂದಿದ್ದೆ ಆ ಕಾಲದಲ್ಲಿ. ರಾಜ್ಯದಲ್ಲೇ ಫಸ್ಟ್, ತಾಲೂಕಿಗೆ ಕೊಟ್ಟಿರಲಿಲ್ಲ, ಜಿಲ್ಲೆಯಲ್ಲಿ ಇತ್ತು. ಜಿಲ್ಲೆಯಿಂದ ಫಸ್ಟ್ ಸಾಗರಕ್ಕೆ ತಂದಿದ್ದೆ, ಇಡೀ ರಾಜ್ಯದಲ್ಲಿ ನಾನೇ ತಂದಿದ್ದೆ. ಅದನ್ನ ಹಿಂದಿನ ಸರ್ಕಾರದಲ್ಲಿ ನಾ ಬರೋಕ್ಕಿಂತ ಮುಂಚೆ ನಾಲ್ಕಿದ್ದು, ನಾಲ್ಕೇ ಇದ್ದು. ಬಹಳ ಜನ ನನಗೆ ಕಂಪ್ಲೇಂಟ್ ಮಾಡಿದ್ರು, ಸರ್ ಏನಾದ್ರು ಮಾಡಿ ನಾನು ಗೆಲ್ಲೋಕ್ಕಿಂತ ಮುಂಚೆ ಡಯಾಲಿಸಿಸ್ ಮಿಷನ್ ಹಾಕ್ಸ್ಬಿಡಿ ಸರ್, ನಮ್ಗೆ ಭಾಳ ಕಷ್ಟ, ಶಿವಮೊಗ್ಗ ಹೋಗ್ಬೇಕು ಆಗ್ತಾ ಇಲ್ಲ, ನಮಗೆ ದುಡ್ಡಿಲ್ಲ ಅಂತೇಳಿ. ನಾನು ಬಂದ ಮೇಲೆ ಫಸ್ಟ್ ಸ್ಟೆಪ್ ತಗೊಂಡಿದ್ದೆ ಅದು. ಇವಾಗ ನೋಡಿ, 13ರಿಂದ 14 ಏನೋ ಇರ್ಬೇಕೀಗ. ಯಾವುದೂ ಸಮಸ್ಯೆ ಇಲ್ಲ.
12 ಇದೆ.
12 ಮಿಷನ್ ಇದೆ, ಯಾವಾಗ ಹೋಗಿದ್ರು ಏನು ತೊಂದರೆ ಇಲ್ಲ.
ಈ ಸಂದರ್ಭದಲ್ಲಿ ಡಾಕ್ಟರ್ ಕಾಂತೇಶ್ ಆಡಳಿತ ವೈದ್ಯಾಧಿಕಾರಿಗಳು ಹಾಗೂ doctor Suresh, doctor Soumya, doctor Sumanth, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೋಹನ್ ಕುಮಾರ್, ಕಲೀಮುಲ್ಲಾ, ಗಂಗಮ್ಮ, ಪ್ರಮುಖರಾದ ಅನಿತಾ ಕುಮಾರಿ, ರವಿಕುಮಾರ್ ಡಿಎನ್, ಸೋಮಶೇಖರ ಲ್ಯಾವಗಿರಿ, ಚೇತನ್ ರಾಜ್ ಕಣ್ಣೂರು, ಶರತ್ ನಾಗಪ್ಪ, ಮಂಜುನಾಥ್ ದಾಸನ್, ಆನಂದ್ ಅರಟೆ, ಸಿರಿಜಾನ್, ಅರುಣ್ ಕುಮಾರ್, ಉಮೇಶ್ ಎನ್, ಮಂಜುನಾಥ್, ರಾಮಚಂದ್ರ, ರಹಮತುಲ್ಲಾ, ಅಬ್ದುಲ್ ರಜಾಕ್ ಇನ್ನಿತರರಿದ್ದರು.